ರಮ್ಯಾಪಿನ ಸೋಷಿಯಲ್ ಮೀಡಿಯಾನೇ ಹೇಳಿದ್ರು ಸೊ ಅದಾದ್ಮೇಲೆ ಕಮೆಂಟ್ಸ್ಗಳು ಸ್ಟಾರ್ಟ್ ಆಯ್ತು ಮ್ಯಾಮ್ ಹೇಳ್ದಂಗೆ ತುಂಬಾ ವಲ್ಕರ್ ಆಗಿ ಮೆಸೇಜ್ ಮಾಡಿದ್ರು ಅಂತ ಸೊ ಅದಾದ್ಮ ಕಂಪ್ಲೇಂಟ್ ಕೊಟ್ಟರು ನಾವು ಎಲ್ಲಾರು ಅದನ್ನ ಕೇಳ ಬೇಜಾರಾಯ್ತು ಹೇಳೋದಕ್ಕೆ ಇಷ್ಟಪಡ್ತೀನಿ ಬಟ್ ಎರಡನೇ ವಿಚಾರ ತುಂಬಾ ಬೇಜಾರಾಗಿದೆ ನಮ್ಮ ಪ್ರಥಮ ಸರ್ ಅಂಡ್ ಆ ಬಿಹೇವಿಯರ್ ಈ ವಿಷಯದಲ್ಲಿ ಜಿರ್ಮಣೆ ಇಟ್ ಈಸ್ ಅವರ್ ಡ್ಯೂಟಿ ಆ್ಯಂಡ್ ಆಲ್ಸೋ ಈ ವಿಷಯದಲ್ಲಿ ಐ ಸ್ಟ್ಯಾಂಡ್ ಬಿಟ್ಟು ದರ್ಶನ್ ಸರ್ ಬಿಕಾಸ್ ಮೂರು ವಿಷಯ ಇದೆ ಪ್ರಥಮ ಸರ್ಗೆ ಯಾರು ಮಚ್ಚಿಟ್ಟು ಹಾಗೆ ಬ್ಯಾಗ ತೋರಿಸಿದ್ರೆ ಏನೋ ಸೆಟ್ ಮಾಡಿದ್ರು ಅಂತ ಹೇಳಿದ್ರು ಅವರೇ ಹೇಳಿದರು ಅದಾದ್ಮೇಲೆ ಅವ್ರು ಯಾರಿಗೂ ಸಪೋಸ್ ಎಲ್ಲ ಅವ್ರು ಹೇಳಿರೋದನ್ನ ಕಾಡು ಫೋನ್ ಮಾಡಿದ್ರು ಕಂಪ್ಲೇಂಟ್ ಕೊಡ್ಬೇಡ ಅಂತ ಹೇಳಿದ್ರು ಅವು ಕಂಪ್ಲೇಂಟ್ ಮಹಿಳಾ ಫೈಲ್ ಮಾಡಿದ್ರು ಫೈಲ್ ಮಾಡಿದ್ರು ಯುಎಎಸ್ ಸುನೈ ತೋರಿ ಮಾಡಿದ್ರು ತುಂಬಾ ವಿಚಾರವಂತರು ನಮ್ಮ ಲಾಯರ್ ಜಬೀಶ್ ಸರ್ ಅವರು ಹೇಳಿದ್ರು ಸ್ಕೇಮ್ ಕಂಪ್ಲೇಂಟ್ ಕೊಡಿ ಅಂತ ಆ ಆದ್ಮೇಲೆ ಮಾತ್ ಕೇಳ್ಲಿಲ್ಲ ಅಂತ ಇನ್ಫೆಕ್ಟ್ ಪವರ್ ಮಾಡ್ ಫುಲ್ ಚೇಂಜ್ ಮಾಡ್ ಅಂತ ಐ ಥಿಂಕ್ ही نو ಫ್ಯೂಚರ್ ಅಲ್ಲಿ ಏನಾಗುತ್ತೆ ಅಂತ

ಒಬ್ರು ಡೌನ್ ಆಗಿದ್ದಾರೆ ಅಂದ ತಕ್ಷಣ ಆಳು ಕಲ್ಲು ಅಂತ ಹೇಳಿದ್ರು ಎರಡನೇ ವಿಚಾರ ಈ ವಿಷಯದಿಂದ ಸುದೀಪ್ ಗೆ ಬೇಜಾರಾಗಿರಲ್ ಶಿವಣ್ಣನ ಬೇಜಾರಾಗಿರೋದು ಪುನೀತ್ ಸರ್ ಇದ್ರೆ ಬೇಜಾರಾಗ್ತಾರಲ್ವಾ ನಮ್ಮ ಅಣ್ಣನಿಗೆ ಬೇಜಾರಾಗ್ತಾರಲ್ವಾ ವಿಜಯ್ ಸರ್ ಬೇಜಾರಾಗಿರಲ್ವಾ ಕರಾಂಜಾಯ್ ಅವ್ರಿಗೆ ಬೇಜಾರಾಗಿರ್ ಎಲ್ರಿಗೂ ಬೇಜಾರಾಗಿರತ್ತೋರ್ಸ್ ಆ ನಮ್ಮ ಸೀನಿಯರ್ಸ್ ಈ ತರ ಎಕ್ಸಾಂಪಲ್ ಸೆಟ್ ಮಾಡಿದ್ದಾರೆ ಅಂದ್ರೆ ಈಗ ಶಿವಣ್ಣನೇ ಆಗ್ಲಿ ಕಲೆ ಆಗ್ಲಿ ಅನಂತ್ ನಾಗ್ ಸರ್ಗೆ ಹಿಂಗೆಲ್ಲ ಗೂಡ ಮಾತಾಡಿದ್ದಾರೆ ಸೊ ಈ ತರ ಎಕ್ಸಾಂಪಲ್ ನಮ್ಮ ಸೀನಿಯರ್ಸು ಸೆಟ್ ಮಾಡಿದ್ದಾರೆ ಈ ತರ ಎಕ್ಸಾಂಪಲ್ನ ಸೆಟ್ ಮಾಡ್ಬೇಕಾದ್ರೆ ಆಕ್ಚುಲಿ ಎಲ್ಲ ಕಲಾವಿದ್ರು ಮಾತಾಡ್ಬೇಕು ಈಗ ಇದನ್ನೇ ಸುದೀಪ್ ಸರ್ಗೆ ಯಾರನ್ನ ಅಂದಿದ್ರೆ ಅಥವಾ ಪುನೀತ್ ಸರ್ಗೆ ಯಾರನ್ನ ಅಂದಿದ್ರೆ ಎಲ್ರೂನು ಮಾತಾಡ್ತಾ ಇದ್ವಿ ಬಂದು ಬಸ್ ಯಾರ ನೀವ್ ಥ್ರೆಟ್ ಮಾಡಿದ್ರು ಯಾರು ನಿಮ್ಗೆ ಬೆದರಿಕೆ ಆಗಿದ್ರೆ ಊರ್ ಮೇಲೆ ನೀವ್ ಆ್ಯಕ್ಷ ಅದು ಬಿಟ್ಟು ಎಲ್ಲಾನು ಇಂತ ನಾವು ನಿಮ್ಗೆ ಯಾವುದೋ ಉಪವಾಸ ಮಾಡ್ತೀನಿ ಒಂದು ಸ್ಟೇಟ್ಮೆಂಟ್ ಕೊಡಿ ಅಂತ ಹೇಳೋದು ಇದೆಲ್ಲ ಒಳ್ಳೆ ಬೆಳವಣಿಗೆ ಅಲ್ವೇ ಅಲ್ಲ ಅಂತ ಅನ್ಸುತ್ತೆ ಏನು ಪ್ರೂವ್ ಮಾಡೋಕೆ ಟ್ರೈ ಮಾಡ್ತಾ ಇದ್ರೆ ಅಂತ ಗೊತ್ತಾಗಿಲ್ಲ ಓಕೆ ಲೆಟ್ಸ್ ಥಿಂಕ್ ದಿ ಅದರ್ ವೇ ವಾಟ್ ಇಫ್ ಅವ್ರು ಏನು ಗೊತ್ತೇ ಇಲ್ಲ ನಿಜವಾಗ್ಲೂ ಅವರು ಇದ್ರಲ್ಲಿ ಇನ್ನೋಸೆಂಟ್ ಅಂತ ಅವ್ರೇನಾದ್ರು ಕಳಿಸಿದ್ರ ಹೋಗಿ ತ್ರ ಮಾಡಿ ಅಂತ ಡೆಫಿನೆಟ್ಲಿ ನನ್ಗೆ ಗೊತ್ತಿರೋಂಗೆ ಆತರ ಮಾಡಿರಲ್ಲ ಯಾಕೆಲ್ಲ ಹೋಗಿದ್ರು ತರ ಮಾಡಲ್ಲ ಉತ್ತರ ಥಾಟ್ ಏನೋ ಅವ್ರು ಏನ್ ಹೇಳಿದ ಅವ್ರ ಬೇಜಾರಾಗಿದೆ ಏನೋ ಮ್ಯಾನಿಪುಲೇಟ್ ಮಾಡುದು ಏನೋ ಚಿಪ್ಸ್ ಅದು ಇದು ತಿನ್ನೋದಕ್ಕೆ ಅಂತ ಅವ್ರಿಗೆ ತುಂಬಾ ಹರ್ಟ್ ಆಗಿದೆ ಅವ್ರ ಫ್ಯಾಮಿಲಿಯಲ್ಲಿ ಏನೋ ಒತ್ತಡ ಇತ್ತು ಓಕೆ ಬಟ್ ಎಲ್ಲದಕ್ಕೂ ಒಂದು ಲಿಮಿಟ್ ಇರುತ್ತಲ್ಲ ಸಿ ಇದನ್ನೆಲ್ಲ ಹೇಳ್ತಾ ಹೇಳ್ತಿರೋದು ಯಾರನ್ನೂ ಮೆಚ್ಚಿಸೋದಕ್ಕಲ್ಲ ಯಾರನ್ನೂ ಮೆಚ್ಚಿಸೋ ಅವಶ್ಯಕತೆ ನನಗಿದೆ ಅಂಡ್ ಯಾರ್ಟಿನ್ಶನ್ ಸೀಕ್ ಮಾಡೋ ನೆಸೆಸರಿ ಇಲ್ಲ ಅಂಡ್ ಇದರಿಂದ ನನಗೂ ಆಗ್ಬೇಕಾಗಿಲ್ಲ ಬಟ್ ಜೆನ್ಯುನಿಟಿ ಅನ್ನೋದು ಒಂದಿದೆ ಫ್ಯಾಕ್ಟ್ ಅನ್ನೋದು ಒಂದಿರುತ್ತೆ ಅಂಡ್ ಆಲ್ಸೋ ಈಗ ಮಾತಾಡಬೇಕು ಅಂತ ಅನಿಸ್ತು ಇನ್ಫ್ಯಾಕ್ಟ್ ನೀವುಗಳೆಲ್ಲ ಕೇಳ್ತಿರೋದಕ್ಕೇನೆ ಮಾತಾಡ್ತಿರೋದು ಇಲ್ಲ ಅಂದ್ರೆ ಐ ಡೋಂಟ್ ನೋ ಹೌ ಟು ರಿಯಾಕ್ಟ್ ಬಟ್ ಏನೇನು ಆಗಿದೆಯೋ ಅದೆಲ್ಲ ತಪ್ಪು ಪ್ರಥಮ್ ಸರ್ಗೆ ರಿಕ್ವೆಸ್ಟ್ ಮಾಡ್ಕೊಬೋದು ಅಷ್ಟೇ ನಾವು ಒಂದು ಸ್ವಲ್ಪ ದೊಡ್ಡ ಬ್ರೇಕ್ ತಗೊಳ್ಳಿ ನೀವು ಅಂದ್ರೆ ಬ್ರೇಕ್ ಅಂದ್ರೆ ಒಂದು ಸ್ವಲ್ಪ ಮೈಂಡ್ ಕಾಮ್ ಮಾಡ್ಕೊಳ್ಳಿ ನೀವು ನಡ್ಕೊಂಡಿರೋ ರೀತಿ ಚಿಟ್ಕೆ ಎಲ್ಲ ಮಾಡಿದ್ರು ತುಂಬಾ ಕಿಟ್ಕೆ ಎಲ್ಲ ಮಾಡಿದ್ರು ಅವ್ರಿಗೂ ಫ್ಯಾಮಿಲಿ ಇರುತ್ತೆ ಎಸ್ಪೆಷಲಿ ಮಗನ ಟೀನೇಜರು ಪ್ರತಿ ಫ್ಯಾಮಿಲಿ ಸ್ಟಾರ್ ಎಲ್ಲಾ ಮಕ್ಳಿಗೂ ಅವ್ರ ತಂದೇನೆ ಫಸ್ಟ್ ಹೀರೋ ಸೊ ಆ ಹೀರೋ ವಹಿಸ್ಕೊಂತ ಇದ್ರೆ ಅಂತ ಟಿವಿಯಲ್ಲಿ ಅವ್ರ ಮಗ ನೋಡಿದಾಗ ನಿಜವಾಗ್ಲೂ ಯಾರಿಗೆ ಆಗಲಿ ಎಲ್ಲಾ ಫ್ಯಾಮಿಲಿಗೂ ಹಾರ್ಟ್ ಆಗುತ್ತೆ ಐ ಡೋಂಟ್ ಥಿಂಕ್ ಡನ್ ದಿಸ್ ಎವ್ರಿಂಗ್ ಇಸ್ ಪ್ರಪೋಷನ್ ಅಂತ ಅನ್ಸುತ್ತೆ ಏನೇನು ನಿಜವಾಗ್ಲೂ ಇದೆಲ್ಲ ಆಗ್ಬಾರ್ದು ಅಂಡ್ ಐ ಎಮ್ ಸರ್ಪ್ರೈಸ್ಡ್ ಯಾರಕ್ಕೆ ಯಾರು ಬಗ್ಗೆ ಮಾತಾಡ್ತಾ ಇಲ್ಲ ಅನ್ನೋದು ನಿಜವಾಗ್ಲೂ ಇಟ್ ಆಗ್ಲೂ ಹೇಳದ್ದು ನನಗೆ ಇದರಿಂದ ಯಾರು ಮೆಚ್ಚುಗೆ ಬೇಕಾಗಿಲ್ಲೀ ಮೈ ಸೆಲ್ಫ್ ಜೆನ್ಯೂನ್ ಆಗಿ ಹೇಳ್ತಾ ಇದಿ ವಾಟ್ಸ್ ಸ್ವಲ್ಪ ಒಂದು ನೀವೇನು ಸಿನಿಮಾ ಇಂಡಸ್ಟ್ರಿ ಬಿಟ್ಬಿಡ್ತೀನಿ ನಾಟ್ ನೆಸಸರಿ ಸಿನಿಮಾ ಇಂಡಸ್ಟ್ರಿ ಬಿಟ್ಬಿಡಿ ಅಂತ ಯಾರು ಹೇಳಿಲ್ಲ ನೀವೇನೋ ಏನೋ ಮೂವಿ ಮಾಡ್ತಾ ಇದ್ದೀರಲ್ಲ ಅದಕ್ಕೂ ಒಳ್ಳೇದಾಗಲಿ ಆಲ್ ದೇ ವೆರಿ ಬೆಸ್ಟ್ ಬಟ್ ನೀವೇನು ಕನ್ಕ್ಲೂಷನ್ ಬಂದಿದ್ದೀರೋ ತನಿಖೆ ಆಗ್ಲಿ ಆ ಇನ್ಸ್ಪೆಕ್ಟರ್ ಬೈಯೋದು ಓದಿ ವಿದ್ಯಾ ಉದ್ಯಮಂತ್ರು ಆ ಸ್ಥಾನದಲ್ಲಿ ಇದ್ದರೆ ಅಂದಾಗ ಕಿಟಕಿಯಿಂದ ಬಯ್ಯೋದು ಅದೆಲ್ಲ ನಾನು ನೋಡಿದೆ ನಾಟ್ ಆಟ್ ಆಲ್ ನೆಸರಿ ಜಾಸ್ತಿಯಿಂದ ಕಮೆಂಟ್ ಮಾಡ್ತಿದಾರೋಲ್ ಮಾಡ್ತಿದಾರೋ ಅನ್ನೋದಾದ್ರೆ ದರ್ಶನ್ ಆಗಿರಲಿಲ್ಲ ಅಲ್ಲಿ ಒಬ್ರು ಆಕ್ಟರ್ ಆಗಿ ಸ್ಟಾರ್ ಹೀರೋ ಆಗಿ ಯಾರು ಮಾಡ್ಬೇಡಪ್ಪ ಬೇರೆ ಯಾರಾಗಿರ್ಬೋದು ಈ ತರದ್ ಮಾಡಂಗಿಲ್ಲ ಹೆಣ್ಮಕ್ಳ ಬಗ್ಗೆ ಮಾತಾಡೋಂಗಿಲ್ಲ ಅಂತ ಹೇಳ್ಬೋದಾಗಿತ್ತ ದರ್ಶನ್ ಅವರು ಆಗಿ ಯಾರೇ ಆಗಿಲ್ಲ ಮಾಡಲಿಲ್ಲ ಅಂತ ಯಾರು ನಾನು ಯಾರು ಅಂದ್ರೆ ನಾನು ಯಾರ ಬದ್ಲು ಮಾತಾಡಕ್ಟ್ಕೊಂಡಿದ್ದಾನೆ ಅವ್ರವ್ರ ವಿಷಯ ಅವರವರೇ ಮಾತಾಡಬಹುದು ಬಟ್ ಟೊಟಾಲಿಟಿ ಅಂತ ಬಂದಾಗ ಎಲ್ಲಾ ಆಕ್ಟರ್ಸ್ ಜವಾಬ್ದಾರಿ ಅದು ಡೆಫಿನೆಟ್ಲಿ ಪುರೀಸ್ ಇದ್ರೆ ಬೇಜಾರಾಗ್ತಾರೆಲ್ವಾ ಬೇಜಾರ್ ಆಗ ಇವಾಗ ಏನು ಅನ್ಸಿರಲ್ಲ ಡೆಫಿನೆಟ್ಲಿ ಎಲ್ರು ಅದು ಏನಿದೆ ನಮ್ಮ ನೆಕ್ಸ್ಟ್ ಜೂನಿಯರ್ಸ್ ಅಂತ ಅನ್ಸಿದ್ರು ಸೊ ಫಸ್ಟ್ ಬೇಸಿಕ್ ಅನ್ನೋದೇನಿದೆ ಅದನ್ನ ಕರೆಕ್ಟ್ ಮಾಡ್ತೀವಿ ಪ್ರಥಮ ಅವ್ರದ್ದು ಅವ್ರದ್ದು ಏನು ಫ್ರಸ್ಟ್ರೇಷನ್ ಇತ್ತು ಓಕೆ ಬಟ್ ಇನ್ನು ಮುಂದಕ್ಕೆ ಈ ತರ ಏನೋ ಆಗ್ಬಾರ್ದು ಅಂತ ನಮ್ಮ ಒಪಿನಿಯನ್ ಅಷ್ಟೇ ಓಕೆ ಅಲ್ಲ ಥ್ಯಾಂಕ್ ಯು ಸೊ ಮಚ್ ಜಯ